ಸರ, ಈ ವರ್ಷ ಪೂರ್ಣ ಸಂಪೂರ್ಣ ಮಳೆಯಾಗಿ ಉಲ್ಲಾಸದಿಂದ ಜಗ್ ಮಳೆ ಆಗೈತಿ. ಈ ವರ್ಷ ಜಗ್ ಮಳೆ ಆಗೈತೆ ಅಂದ್ರೆ ರೈತರು ಎಕರೆಗೆ ಹದಿನೈದರಿಂದ ಮೂರು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿ ಹೆಸರು ಬೆ ಬಿತ್ತನೆ ಮಾಡಿದರು. ಬಿತ್ತನೆ ಮಾಡಿ ಹುಟ್ಟಿದ್ವು ಎಲ್ಲ ಹೊಲನೂ ನಾಟಿ ಆದವು. ನಾಟಿ ಆದ ನಂತರ ಮಳೆ ಮತ್ತೆ ಏಕ ಕಂಟಿನ್ಯೂ ಒಂದು ಹದಿನೈದು ದಿನದಿಂದ ಇಪ್ಪತ್ತು ದಿನ ಏಕ ಮಳೆ ಹತ್ಕೊಂಬಿಡ್ತೇವೆ. ಒಟ್ಟು ಬಿಟ್ಟು ಬಿಡ್ದಾವೆ. ಸಂಜೆಲೆ ಮುಂಜಾನೆ ಏಕ ಹತ್ಕೊಂತು ಮಳೆ. ಕೆಲವೊಂದು ಈ ಕುಕ್ನೂರು ಯಲಬುರ್ಗ ಭಾಗದಾಗ ಉಸುಗೇರ್ಯಾರ, ಉಸುಗೇರಿದ ಹೊಲ ಅಂತೂ ಸಂಪೂರ್ಣ ಪೂರ್ಣ ಹರಿಗೆ ಹೊಳ್ಳಿ ಮರು ಬಿತ್ತನೆ ಚಾಲು ಮಾಡ್ಯಾರ. ಮತ್ತು ಮರು ಬಿತ್ತನೆ ಮಾಡ್ಬೇಕಾದ್ರೂ ಮತ್ತು ಸಾಲ ಮಾಡಿದರು. ಇವತ್ತು ಹೊರ ಸಾಲ ಕೈ ಸಾಲ ಮಾಡಿ ಇವತ್ತು ಬಿತ್ ಬಿತ್ತನೆ ಮಾಡಕತ್ತಾರ. ಇವತ್ತು ಸರ್ಕಾರ ಏನು ಮಾಡೈತೆ, ಬರ ಪರಿಹಾರನೂ ಕೊಟ್ಟಿಲ್ಲ. ಹಿಂದೆ ಅದು ಏನಾಗುತ್ತೆ ಅಂದ್ರೆ ಒಂದು ಎರಡು ಸಾವಿರ ಅವ್ರಿಗೆ ಹಾಕಿದ್ರು ರಾಜ್ಯ ಸರ್ಕಾರದವ್ರು. ಎರಡು ಸಾವಿರ ಹಾಕಿದ್ರೆ ಹತ್ತು ಮಂದಿಗೆ ಬಂದ್ರೆ ಇನ್ನೂ ತೊಂಬತ್ತು ಮಂದಿಗೆ ಯಾರಿಗೆ ತಲುಪಿಲ್ಲ ಪರಿಹಾರ. ಆಮೇಲೆ ಇವತ್ತು ಮೊನ್ನೆ ಚುನಾವಣೆಯನ್ನ ಅಂತ ಹಿಂದೆನೇ ಬ ಬೆನ್ನಲ್ಲೇ ಇವತ್ತು ಏನಾಗ್ಬಿಡ್ತು, ಕೇಂದ್ರ ಸರ್ಕಾರ ಮೂರುವರೆ ಸಾವಿರ ಕೋಟಿ ಹಾಕಿದ್ರು ಅದನ್ನು ಹತ್ತು ರಾಜ್ಯ ಸರ್ಕಾರ ಇವತ್ತು ಹತ್ತು ಮಂದಿಗೆ ಬಂದ್ರೆ ಇನ್ನೂ ಅದು ತೊಂಬತ್ತು ಮಂದಿಗೆ ಬಂದಿಲ್ಲ. ಹೀಗಾಗಿ ಸರ್ ಅದನ್ನ ಮೋಸ ಮಾಡಕತ್ತಾರ. ಬೆಳೆ ವಿಮೆ ಈ ವರ್ಷ ಏನಾಗೈತಿ, ಬೆಳೆ ವಿಮೆನೂ ಬಂದಿಲ್ಲ ಸರಿಯಾಗಿ. ಇವತ್ತು ಎಷ್ಟು ಬರ್ಬೇಕಾಗಿತ್ತು ಅದು ಏನಾಗೈತಿ, ಬರ ಇದ್ರೂ ಹಾಕ್ಬೇಕಂತ ಇದು ಇದ್ರೂ ಬರದ ಭೀತಿ ರೈತರು ಅನುಭವಿಸಿ ಆತ್ಮಹತ್ಯೆ ಮಾಡ್ಕೊಳಕತ್ತಾರ ಅಂದ್ರೂ ಹಾಕಿಲ್ಲ. ಅದಕ್ಕೆ ಶೀಘ್ರದಲ್ಲಿ ಎಲ್ಲವನ್ನೂ ಬರ ಪರಿಹಾರ ಬೆಳೆ ವಿಮೆ ಹಾಕ್ಬೇಕಂದು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾವು ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೀವಿ. ಧನ್ಯವಾದಗಳು.
ಏನ್ ಸರ, ಈ ವರ್ಷ ಚಲೋ ಮಳೆ ಐತಿ ಅಂತ ಹೇಳಿ ಹೆಸರು ಬಿತ್ತಿದ್ರಿ. ಹೋದ ವರ್ಷ ಬರ ಬಿದ್ದಿತ್ತು. ಅತಿ ಮಳೆಯಾಗಿ ಹೆಸರೆಲ್ಲ ಲಾಸ್ ಆಗ್ಬಿಟ್ಟವ್ರಿ. ಆಮೇಲೆ ರೀ ಈ ವರ್ಷ ಅಷ್ಟು ಮುರಿದ್ರಿ, ಮೆಕ್ಕೆಜೋಳ ಹಾಕಿವ್ರಿ ಹೊಳ್ಳಿ. ಈಗ
ಎಷ್ಟು ಖರ್ಚು ಮಾಡಿ
ಖರ್ಚು ಒಂದ್ ಹದಿನೈದು ಇಪ್ಪತ್ತು ಸಾವಿರ ರೂಪಾಯಿ ಮಾಡೀವ್ರಿ ಸರ್. ಈಗ
ಈಗ ಮತ್ತೆ ಹಿಂದೆನೂ ಖರ್ಚು ಅವಾಗ ಖರ್ಚು ಮಾಡಿದ್ರಿ,
ಅವಾಗ ಖರ್ಚು ಮಾಡೀವ್ರಿ ಸರ ಹದಿನೈದು ಇಪ್ಪತ್ತು ಸಾವಿರ. ಮತ್ತೆ ಹೊಳ್ಳಿ ಈಗ ಹದಿನೈದು ಇಪ್ಪತ್ತು ಸಾವಿರನ ಖರ್ಚು ಮಾಡೀವ್ರಿ ಮತ್ತೆ ಮೆಕ್ಕೆಜೋಳಕ್ಕ.
ಮತ್ತೆ ಏನು ಸರ್ಕಾರಕ್ಕೆ ಏನು
ಈಗ ಅದಕ್ಕ ಏನಾರ ಪರಿಹಾರ ಕೊಡ್ಬೇಕ್ರಿ ಸರ್ ನಮಗ ಸರ್ಕಾರದವ್ರು.
ಬೆಳೆ ವಿಮೆ ಬಂದು
ಬೆಳೆ ವಿಮೆ ಬಂದೇ ಇಲ್ರಿ ಸರ್, ನಮ್ದು ಯಾವ್ದು ಬೆಳೆ ವಿಮೆನ ಬಂದಿಲ್ಲ.
ತಮ್ಮ ಹೆಸರು?
ನಮ್ಮ ಹೆಸರು ಮಲ್ರೆಡ್ಡಪ್ಪ ಹನ್ಸಿ ಅಂತ ಹೇಳ್ರಿ.
ಏನಿಲ್ಲ ರೀ, ಈಗ ಎರಡು ಬೇರೆ ಬಿತ್ತಕ ಮತ್ತೆ ಹೋಗ್ಯಾವು. ಈಗ ಹೊಳ್ಳಿ ಶೇಂಗಾ ಬಿತ್ತಕತ್ತೀವಿ. ಅದಕ್ಕೇನು ಮಾಡ್ತೀರ ಮಾಡಿರಿ ನೀವು.
ಹೆಸರು ಹಾಕಿ ಹೆಸರು ಏನು ಹಾಕಿರಿ?
ಹೆಸ್ರು ಹಾಕಿದ್ದೀವಿ ಎರಡು ಸರನು.
ಹ್ಞೂ ಹ್ಞೂ
ಎರಡು ಸರ ಹೆಸ್ರು ಹಾಕಿದ್ದು ಹೋತು.
ಹ್ಞೂ
ಈ ಮೂರನೇ ಸಲ ಶೇಂಗಾ ಬಿತ್ತಕ್ಕೆ ಚಾಲು ಮಾಡ್ಯಾರ.
ಮೂರು ಸಾವಿರ. ಮಳೆ ಆದ್ರೂ ಮತ್ತೆ ಇಷ್ಟು ಮಳೆ ಆಗೈತಲ್ಲ, ಚಲೋ ಇಲ್ಲನು?
ಚಲೋ ಇಲ್ಲ ರೀ, ಚಲೋ ಇಲ್ಲ ಯಪ್ಪ. ಬಾಡಿಗೆ ಒಂದು, ಗೊಬ್ಬರ ಒಂದು, ಮೂರು ಮಾಡಿ ಮಾಡ್ಬೇಕಾದ್ರೆ ಜಡ ಆಗಿಬಿಟ್ಟೈತಿ.
ತಮ್ಮ ಹೆಸರು?
ಹೆಸ್ರು ಬೇಷ್. ನನ್ನ ಹೆಸ್ರು ಮಲ್ಲಮ್ಮ ರೀ.
ಹ್ಞೂ.
ಸುದ್ದಿ ಕಿರಣ ವಾಹಿನಿಗೆ ಸ್ವಾಗತ. ನಮ್ಮ ವಾಹಿನಿಯ ಪ್ರತಿಯೊಂದು ವಿಡಿಯೋ ನೀವು ನೋಡಬೇಕಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ.